My channel. ನಾನು ನಿಮ್ಮ ರೇವತಿ. ಫ್ರೆಂಡ್ಸ್, ನಾನು ಹಿಂದಿನ ವಿಡಿಯೋದಲ್ಲಿ ಈ ಬ್ಲೌಸು ನನಗೆ ಬೇರೆಯವರು ಹೊಲ್ಕೊಟ್ಟು ಹಾಳಾಗಿದೆ. ಇದೇ ರೀತಿ ನಿಮಗೇನಾದರೂ ಅಂದರೆ ನೀವು ಸ್ಟಿಚ್ ಮಾಡಿದ್ದಾಗಿರ್ಬೋದು, ಇಲ್ಲ ಬೇರೆಯವ್ರು ಸ್ಟಿಚ್ ಮಾಡೋದಾಗಿರ್ಬೋದು, ನೀವೇನಾದ್ರು ಟೈಲರ್ ಆಗಿದ್ದರೆ ಬ್ಲೌಸ್ ಏನಾದರೂ ಹಾಳಾಗಿದ್ದರೆ ಕರೆಕ್ಟಾಗಿ ಫಿಟ್ಟಿಂಗ್ ಕೂರ್ತಾ ಇಲ್ಲ ಅಂತಂದರೆ ಯಾವ ರೀತಿ ಸರಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಈ ಬ್ಲೌಸಿನ ಮುಖಾಂತರ ಹೇಳ್ಕೊಡ್ತೀನಿ. ಅಂದರೆ ಇದು ಎಲ್ಲೆಲ್ಲಿ ತಪ್ಪಾಗಿದೆ, ಯಾವ್ದ್ಯಾವ್ದು ಸರಿ ಮಾಡಬೇಕು ಅಂತ ನಾನು ಇನ್ನೊಂದು ಬ್ಲೌಸ್ ಕಟ್ ಮಾಡಿ ಮತ್ತು ಸ್ಟಿಚ್ ಮಾಡಿ ಮತ್ತು ವೇರ್ ಮಾಡಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವು ಯಾರಾದರೂ ಹೊಸಬ್ರು ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಮತ್ತು ವಿಡಿಯೋನ ಹೆಚ್ಚೆಚ್ಚು ಶೇರ್ ಮಾಡಿ. ಫ್ರೆಂಡ್ಸ್, ನಾವೀಗ ಶುರು ಮಾಡೋಣ. ಈ ಬ್ಲೌಸಲ್ಲಿ ಏನೆಲ್ಲ ತಪ್ಪಾಗಿದೆ ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಆ ವಿಡಿಯೋ ಲಿಂಕ್ ಸಹ ನಾನು ಹಾಕಿರ್ತೀನಿ. ಮತ್ತು ಈ ವಿಡಿಯೋದಲ್ಲಿ ಈ ಬ್ಲೌಸನ್ನು ಯಾವ ರೀತಿ ಸರಿ ಮಾಡಿ ಕಟ್ ಮಾಡೋದು ಮತ್ತು ಎಲ್ಲಿ ತಪ್ಪಾಗಿದೆ ಅಂತ ನಾನು ಸ್ವಲ್ಪ ಹೇಳಿ ಮತ್ತು ಕಟಿಂಗನ್ನು ಸ್ಟಾರ್ಟ್ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಕಟಿಂಗನ್ನು ಶುರು ಮಾಡೋಣ. ಫಸ್ಟು ನಾನು ಲೈನಿಂಗ್ ತೊಗೊಂಡಿದ್ದೀನಿ, ಲೈನಿಂಗನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಬ್ಲೌಸು ನಾನು ಅಳತೆ ಮಾಡ್ತೀನಿ, ಎಲ್ಲಿ ತಪ್ಪಾಗಿದೆ ಏನನ್ನು ಸರಿ ಮಾಡ್ಕೊಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಈ ಬ್ಲೌಸ್ ಬಂದ್ಬಿಟ್ಟು ಮೈ ಉದ್ದ ಬಂದ್ಬಿಟ್ಟು, ನಂದೇ ಬ್ಲೌಸ್ ಇದು, ಮೈ ಉದ್ದ ಬಂದ್ಬಿಟ್ಟು 13 ಇದೆ. ನನಗೆ 13.5 ಬೇಕು. 13.5 ಪ್ಲಸ್ 1 ಇಂಚು ಜಾಸ್ತಿ 14.5 ಮೈ ಉದ್ದನ ಇಟ್ಕೊಬೇಕು. ನಾನು ಮುಂಭಾಗ ಮತ್ತು ಹಿಂಭಾಗ ಒಟ್ಟಿಗೆ ಕಟ್ ಮಾಡ್ತೀನಿ, ಹಾಗಾಗಿ ಈ ಚೌಕಾಕಾರದ ಪೀಸನ್ನು ತಗೊಂಡಿದ್ದೀನಿ. ಈ ರೀತಿ ಫೋಲ್ಡಿಂಗ್ ಮಾಡಬೇಕು. ಈ ರೀತಿ ಬಂದಿದ್ದು ಹೀಗೆ ಎಂಡಿಂಗಲ್ಲಿ ಇಟ್ಕೊಬೇಕು. ಅಂದರೆ ಕರೆಕ್ಟಾಗಿ ಸ್ಟ್ರೈಟಾಗಿರುತ್ತೆ ಅಂತ. ಬಿಗಿನರ್ಸ್ ಏನಾದರೂ ಕಲಿತಾ ಇದ್ದರೆ ಇದು ಸ್ಟ್ರೈಟಾಗಿದ್ದರೆ ಸ್ಟಿಚ್ ಮಾಡುವಾಗ ಏನೂ ತೊಂದರೆ ಆಗಲ್ಲ ಅಂತ ಹೇಳ್ಬಿಟ್ಟು, ಹಾಗಾಗಿ ನಾವು ಈ ರೀತಿ ಬಂದಿರುತ್ತಲ್ಲ ಇದನ್ನೇ ನಾನು ಕೆಳಗೆ ಇಲ್ಲಿ ಬೆನ್ನಿನ ಭಾಗದಲ್ಲಿ ಇಟ್ಕೊಳ್ತೀನಿ. ಫ್ರಂಟು ಮತ್ತು ಬ್ಯಾಕನ್ನ ಒಟ್ಟಿಗೆ ಕಟ್ ಮಾಡ್ತೀನಿ ನಾನು. ಫ್ರೆಂಡ್ಸ್, ಈ ಬ್ಲೌಸಿನ ಮೈ ಉದ್ದ ಬಂದ್ಬಿಟ್ಟು 13.5 ಪ್ಲಸ್ 1 ಇಂಚು ಜಾಸ್ತಿ ಇಟ್ಕೋಬೇಕು, 14.5. ಮೈ ಉದ್ದ 14.5. ಬ್ಲೌಸು ನಮಗೆ ತುಂಬ ನೀಟಾಗಿ ಕಾಣಿಸ್ಬೇಕು ಅಂತ ಅಂದರೆ ಮೈ ಉದ್ದ ಕರೆಕ್ಟಾಗಿ ಇಟ್ಕೊಬೇಕು. ಮೈ ಉದ್ದದಲ್ಲಿ ಏನಾದರೂ ನೀವು ತಪ್ಪು ಮಾಡಿದ್ರೆ ಬ್ಲೌಸು ಹಾಳಾಗುತ್ತೆ. ಇದು ರೆಡಿ ಬಂದಿರೋದು 13.5, ಮಾರ್ಜಿನ್ ಅಂದರೆ ಎಲ್ಲ ಸೇರಿ 14.5ಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಈಗ ಬ್ಯಾಕ್ ರೆಡಿ ಆಯಿತು. ಇದು ಫ್ರಂಟನ್ನು ಹಾಗೆ ನೀವು ಉದ್ದಾಗಿ ಬಿಟ್ಕೊಬೇಕು. ಫ್ರೆಂಡ್ಸ್ ನೋಡಿ, ಇದೀಗ 14.5 ಇದೆ. ಮುಂಭಾಗದ ಪೀಸಿಗೆ ಪಟ್ಟಿಗೆ ಬೇಕಲ್ವಾ, ಹಾಗಾಗಿ 1.25 ಇಂಚು ಜಾಸ್ತಿ ಇಟ್ಕೊಳ್ತೀನಿ. ಇಟ್ಬಿಟ್ಟು ಕಟ್ ಮಾಡ್ಕೊಳ್ತೀನಿ. ಸ್ಟ್ರೈಟಾಗಿ ಮಡ್ಚ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಇದು ಈ ರೀತಿ ಮಾಡ್ಕೊಳ್ಳೋದು ಏನಕ್ಕೆ ಅಂದರೆ ಬೆಲ್ಟ್ ಪಟ್ಟಿಗೆ ಕರೆಕ್ಟಾಗಿ ಬರುತ್ತೆ ಇದರಲ್ಲಿ.
ನೀವು ಮೈ ಉದ್ದ ಇಟ್ಕೊಂಡಿರ್ತೀರಲ್ಲ ಎಕ್ಸ್ಟ್ರಾ ಸೇರಿಸಿ, ಅದಕ್ಕೆ ಮತ್ತೆ 1.25 ಇಂಚು ಎಕ್ಸ್ಟ್ರಾ ಸೇರಿಸಿದ್ರೆ ಫ್ರಂಟ್ ಬೆಲ್ಟ್ ಪಟ್ಟಿಗೆ ಸಹ ನಿಮಗೆ ಇದರಲ್ಲೇ ಸಿಗುತ್ತೆ ಎಕ್ಸ್ಟ್ರಾ. ನಾವೀಗ ಅಳತೆ ಬ್ಲೌಸನ್ನು ತಗೊಂಡಿದ್ದೀನಿ. ಅಳತೆ ಬ್ಲೌಸಲ್ಲಿ ಫಸ್ಟು ನಾನು ಮೈ ಉದ್ದನ ನೋಡಿಕೊಂಡೆ. ಇದೇ ಬ್ಲೌಸೇ ಯಾಕೆ ಅಳತೆ ಹಿಡಿತಿದ್ದೀನಿ ಅಂದರೆ ಇದರಲ್ಲಿ ಏನು ತಪ್ಪಾಗಿದೆ ಅದನ್ನು ನಾವು ಏನು ಸರಿ ಮಾಡಬೇಕು ಅಂತ ಕರೆಕ್ಟಾಗಿ ಗೊತ್ತಾಗತ್ತೆ ಅಂದ್ಬಿಟ್ಟು ನಾನು ಇದೇ ಅಳತೆ ಬ್ಲೌಸು ತಗೊಂಡಿದ್ದೀನಿ. ಇದು 13.5 ಇದೆ. ನನಗೆ ಅರ್ಧ ಇಂಚು ಜಾಸ್ತಿ ಮೈ ಉದ್ದ ಬೇಕು. ಈ ಬ್ಲೌಸು ಮೈ ಉದ್ದ ಕಡಿಮೆ ಆಗಿದೆ, ಹಾಗಾಗಿ ನಾನು ಅರ್ಧ ಇಂಚ್ ಜಾಸ್ತಿ ಇಟ್ಕೊಂಡು 13.5 ಮಾಡಿಕೊಂಡು 14.5ನ ನಾನು ಬ್ಯಾಕಲ್ಲಿ 14.5 ಬ್ಯಾಕಲ್ಲಿ ಇಟ್ಕೊಂಡಿದ್ದೀನಿ. ಫ್ರಂಟಲ್ಲಿ 1.25 ಇಂಚನ್ನ ಜಾಸ್ತಿ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಬೆಲ್ಟ್ ಪಟ್ಟಿಗೋಸ್ಕರ ಜಾಸ್ತಿ ಇಟ್ಕೊಬೇಕು. ಈಗ ಕುತ್ತಿಗೆ ಅಗ್ಲವನ್ನು ಹಾಕ್ತಾ ಇದ್ದೀನಿ. ಕುತ್ತಿಗೆ ಅಗ್ಲ ಬಂದ್ಬಿಟ್ಟು 2.25 ಇಂಚ್ ಇಟ್ಕೊಬೇಕು. ಕುತ್ತಿಗೆ ಅಗ್ಲ 2.25 ಇಂಚು. ಮತ್ತು ಬ್ಲೌಸಲ್ಲಿ ಮುಂಭಾಗದ ಡೀಪು ತಗೋಬೇಕು. ಮುಂಭಾಗದ ಡೀಪ್ ಬಂದ್ಬಿಟ್ಟು ಇದರಲ್ಲಿ 7 ಇಂಚ್ ಇದೆ, ನನಗೆ 7.5 ಇಂಚ್ ಬೇಕು. ಇವರು ಮುಂಭಾಗದ ಡೀಪಲ್ಲಿ ಸಹ ನನಗೆ ಹಾಳು ಮಾಡಿದ್ದಾರೆ. ಅಂದರೆ ಈ ಸ್ವಲ್ಪ ಕರುವು ಶೇಪಲ್ಲಿ ಬರಬೇಕಿತ್ತು, ಆಗ ಬ್ಲೌಸು ನೀಟಾಗಿ ಕೂರುತ್ತೆ. ಈ ರೀತಿ ಕರುವು ಶೇಪಲ್ಲಿ ಬಂದಿದ್ರೆ, ಅಂದರೆ ನಾನು ಇಲ್ಲಿ ಹಾಕ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಅಂದರೆ ಎಷ್ಟಂದರೆ 1 ಇಂಚು ಎಕ್ಸ್ಟ್ರಾ ಜಾಸ್ತಿ ತಗೋಬೇಕಿತ್ತು. ಹಾಗಾಗಿ ಈ ಬ್ಲೌಸಲ್ಲಿ 7 ಇಂಚ್ ಇದೆ, ಆದರೆ ನನಗೆ ಇನ್ನೂ ಸ್ವಲ್ಪ ಡೀಪ್ ಬೇಕು, ಹಾಗಾಗಿ 8 ಇಂಚಿಗೆ ತಗೊಳ್ತಾ ಇದ್ದೀನಿ. ನಿಮಗೆ ಡೌಟ್ ಇದ್ದರೆ ಒಂದ್ಸಲಿ ಅಳತೆ ಬ್ಲೌಸನ್ನು ಕರೆಕ್ಟಾಗಿ ಹಿಡಿದ್ಬಿಟ್ಟು ನೋಡ್ಕೊಬೇಕು ಫ್ರೆಂಡ್ಸ್. 8 ಇಂಚ್ ಬೇಡ, 7.5 ಇಂಚ್ ತಗೊಂಡು ನಾನು ಸ್ವಲ್ಪ ಬ್ರಾಡಾಗಿ ತೆಗಿತೀನಿ, ಆಗ ಕರೆಕ್ಟಾಗಿ ಬ್ಲೌಸು ಕೂರತ್ತೆ. 7.5 ಇಂಚು. ಮತ್ತು ಈ ಕಡೆ ಸಹ 2.25 ಇಂಚಿಗೆ ಮಾರ್ಕ್ ಮಾಡ್ಕೊಬೇಕು. ಒಂದು ಸ್ಟ್ರೈಟ್ ಆದ ಗೆರೆನ ಹಾಕೊಬೇಕು ಫ್ರೆಂಡ್ಸ್. ಈ ಬ್ಲೌಸ್ ನನಗೆ ಯಾಕೆ ಕರೆಕ್ಟಾಗಿ ಕೂರಲ್ಲ ಅಂದರೆ ಫ್ರಂಟಲ್ಲಿ ನೀಟಾಗಿ ಶೇಪ್ ತೆಗ್ದಿಲ್ಲ. ಫ್ರಂಟಲ್ಲಿ ಈ ರೀತಿ ಶೇಪ್ ತೆಗ್ದಿದ್ರೆ ಈ ಬ್ಲೌಸು ಕರೆಕ್ಟಾಗಿ ಕೂರ್ತಿತ್ತು. ನಾನಿವಾಗ ಶೇಪನ್ನು ಹಾಕ್ತೀನಿ ಫ್ರಂಟ್ ಪಾರ್ಟಲ್ಲಿ. ನಾವು ಕುತ್ತಿಗೆ ಅಗಲವನ್ನು ತುಂಬ ಕಡಿಮೆ ಮಾಡಿದ್ರೂ ಸಹ ಶೋಲ್ಡರ್ ಡ್ರಾಪ್ ಆಗುತ್ತೆ. ಈಗ ಭುಜ 2.5 ಇದೆ. ಇದು ನನಗೆ ಶೋಲ್ಡರ್ ಜಾಸ್ತಿ ತಗೊಂಡಿದ್ದಾರೆ, ಹಾಗಾಗಿ ನಾನು 2.75 ಇಡ್ತೀನಿ. ಸ್ಟಿಚ್ ಎಲ್ಲ ಆಗಿ 2 ಕಾಲಿಗೆ ಬರುತ್ತೆ, ಅಲ್ಲಿಗೆ ಕರೆಕ್ಟ್ ಆಗುತ್ತೆ. ಮತ್ತೆ ಈ ಬ್ಲೌಸು ಹಾರ್ಮೋಲನ್ನು ಇವರು ತುಂಬ ಮೇಲ್ ತಗೊಂಡಿದ್ದಾರೆ, ಅಂದರೆ 4 ಇಂಚಿಗೆ ಹಾರ್ಮೋಲ್ ತಗೊಂಡಿದ್ದಾರೆ. ಹಾಗಾಗಿ ಬ್ಯಾಕಲ್ಲಿ ರಿಂಕಲ್ಸ್ ಬರುತ್ತೆ, ಮತ್ತೆ ಈ ಬ್ಲೌಸು ಕರೆಕ್ಟಾಗಿ ಕೂರಲ್ಲ. ಇಲ್ಲೂ ಸಹ ತುಂಬ ಲೆಂತಿಯಾಗಿ ಬಂದಿದೆ, ಹಾಗಾಗಿ ಇಲ್ಲೆಲ್ಲ ತುಂಬ ನೆರಿಗೆ ನೆರಿಗೆ ಬರುತ್ತೆ. ಬ್ಲೌಸ್ ಹಾಕಿದಾಗ ತುಂಬ ನೆರಿಗೆ ಬರುತ್ತೆ. ಹಾಗಾಗಿ ಈ ಬ್ಲೌಸಿಗೆ ಹಾರ್ಮೋಲು 5 ಇಂಚನ್ನು ತಗೊಳ್ತೀನಿ. ಈ ಕಡೆನೂ ಸಹ ಅಷ್ಟೇ ತಗೋಬೇಕು. ಈಗ ಎದೆ ಸುತ್ತಳತೆ ಬಂದ್ಬಿಟ್ಟು 8.5 ಇಂಚು. ಫಿಟ್ಟಿಂಗ್ ಅಂದರೆ ಕರೆಕ್ಟ್ ಇದೆ, ಅಂದರೆ ಎದೆ ಸುತ್ತಳತೆ ಕರೆಕ್ಟ್ ಇದೆ ಫ್ರೆಂಡ್ಸ್. ನಾನು ನೋಡ್ಕೊಳ್ಳೋಣ ಇನ್ನೊಂದ್ಸರಿ. ನಾನು ಇಲ್ಲೊಂದು ಹಾರ್ಮೋಲಿಗೆ ಬಾಕ್ಸನ್ನು ಹಾಕ್ತೀನಿ. ಎದೆ ಸುತ್ತಳತೆ ಬಂದ್ಬಿಟ್ಟು 8.5 ಪ್ಲಸ್ 9.5, 10.5, 11. ನನಗೆ 11.5 ಬೇಕು ಫ್ರೆಂಡ್ಸ್. 11.5 ಇಂಚಿಗೆ 2.5 ಇಂಚು ನೀವು ಎಕ್ಸ್ಟ್ರಾ ತಗೋಬೇಕು. ಬಿಗಿನರ್ಸ್ ಏನಾದರೂ ಕಲಿತಾ ಇದ್ರೆ 2.5 ಇಂಚಿಗೆ ಎಕ್ಸ್ಟ್ರಾ ತಗೋಬೇಕು. 8.5 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಬೇಕು. ಈಗ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿಯೋಣ. 11.5 ನಾವು ಇಟ್ಕೊಂಡ್ರೆ ಸಾಕು. 8.5 ಬಂದಿದೆ. 8.5ಗೆ 2.5 ಇಂಚು ಎಕ್ಸ್ಟ್ರಾ ತಗೊಂಡ್ರೆ ಸಾಕು. ಈಗ ಫ್ರೆಂಡ್ಸ್ ನೋಡಿ, 2 ಕಾಲು ಕುತ್ತಿಗೆ ಅಗಲ, 2.75 ಭುಜ, ಮತ್ತೆ ಹಾರ್ಮೋಲ್ ಬಂದ್ಬಿಟ್ಟು 5 ಇಂಚ್ ತಗೊಂಡಿದ್ದೀನಿ. 8.5ಗೆ ಬರುತ್ತಾ ಅಂತ ಹೇಳ್ಬಿಟ್ಟು ಇಲ್ಲಿ ಅರ್ಧ ಇಂಚು ಗುಂಡಿಪಟ್ಟಿ ಕಾಜಪಟ್ಟಿಗೆ ನಾವು ಬಿಟ್ಕೊಂಡು ನೋಡ್ಕೊಬೇಕು ಟೇಪಲ್ಲಿ ಫಿಟ್ಟಿಂಗ್ ಕರೆಕ್ಟ್ ಇದೆಯಾ ಅಂತ. ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ, ಹಾರ್ಮೋಲ್ ರೌಂಡಿಂಗ್ ಕರೆಕ್ಟಾಗಿ ಬರುತ್ತಾ ಅಂತ ಹೇಳ್ಬಿಟ್ಟು ಈಗ 1.25 ಇಂಚಿಗೆ ಒಂದು ಮಾರ್ಕ್ ಹಾಕಬೇಕು. ಮತ್ತು ಇಲ್ಲಿ ಟೇಪ್ ಇಟ್ಟು ಇದರ ಮಧ್ಯಕ್ಕೆ, ಅಂದರೆ ಈ ಹಾರ್ಮೋಲ್ ಶೇಪ್ ಹಾಕೋದಕ್ಕೆ ಕರೆಕ್ಟಾಗಿ ಬರುತ್ತೆ 2.5ಗೆ. ಹಾಗೆ ಶೇಪನ್ನು ಕೊಡಬೇಕು. ಈಗ ಇದು ಬ್ಯಾಕ್ ಶೇಪ್ ಆಯಿತು. ಫ್ರಂಟ್ ಶೇಪು 3/4 ಇಂಚಿಗೆ ಒಂದು, ಮತ್ತು ಇಲ್ಲಿ 1/4 ಇಂಚಿಗೆ ಹೊರಗೆ ತಗೊಬರ್ಬೇಕು. ಈ 1/4 ಇಂಚು ಯಾಕೆ ಇಲ್ಲಿ ಒಂದು 1/4 ಇಂಚು, ಇಲ್ಲಿ ಕಾಲಿಂಚು ಯಾಕೆ ಹೊರಗೆ ತರಬೇಕು ಅಂತ ಅಂದರೆ, ಮುಂಭಾಗದಲ್ಲಿ ಬ್ಲೌಸ್ ವೇರ್ ಮಾಡಿದಾಗ, ಅಂದರೆ ಇಲ್ಲಿ ಬ್ಲೌಸು ವೇರ್ ಮಾಡಿದಾಗ ನೆರಿಗೆ ಬರೋದಿಲ್ಲ, ನೀಟಾಗಿ ಫಿಟ್ಟಿಂಗ್ ಆಗಿ ಫ್ರಂಟಲ್ಲಿ ಕೂರತ್ತೆ. ಹಾಗಾಗಿ ಕಾಲಿಂಚು ನಾವು ನೆನಪಿಂದ ಹೊರಗಡೆ ತರಬೇಕು. ಈ ಬ್ಲೌಸಲ್ಲಿ ಮುಂಭಾಗದಲ್ಲಿ ತುಂಬ ನೆರಿಗೆ ಬರುತ್ತೆ, ಯಾಕಂದರೆ ಇವರು ಹಾರ್ಮೋಲ್ ತುಂಬ ಕಡಿಮೆ ತಗೊಂಡಿದ್ದಾರೆ, ಫ್ರಂಟಲ್ಲಿ ರೌಂಡಿಂಗು ಸಹ ಕಡಿಮೆ ತಗೊಂಡಿದ್ದಾರೆ. ಈಗ ಫ್ರಂಟು ಮತ್ತು ಬ್ಯಾಕು ಶೇಪನ್ನು ಹಾಕಾಯ್ತು. ಈಗ ಬ್ರೆಸ್ಟ್ ಪಾಯಿಂಟ್, ಈ ಬ್ಲೌಸಲ್ಲಿ ಬ್ರೆಸ್ಟ್ ಪಾಯಿಂಟ್ ಸಹ ಸ್ವಲ್ಪ ತಪ್ಪಾಗಿದೆ. ಬ್ರೆಸ್ಟ್ ಪಾಯಿಂಟನ್ನು ಎಷ್ಟು ತಗೊಬೇಕು ಅಂತಂದರೆ 11 ಇಂಚ್ ಬೇಕು ಫ್ರೆಂಡ್ಸ್ ನನಗೆ. ಫಸ್ಟು ಬ್ರೆಸ್ಟ್ ಪಾಯಿಂಟು 11 ಪ್ಲಸ್ 1 ಇಂಚು ಕೆಳಗೆ 12 ಇಂಚು. ಅಂದರೆ ನಾವು ಈ ಬೆಲ್ಟ್ ಪಟ್ಟಿನ ಆದಷ್ಟು ಸ್ವಲ್ಪ ಚಿಕ್ಕದಾಗಿ ತಗೊಂಡಾಗ ನಮಗೆ ಫ್ರಂಟಲ್ಲಿ ಈ ಪಾರ್ಟು ತುಂಬ ನೀಟಾಗಿ ಕೂರುತ್ತೆ. ಈಗ ನಿಪ್ಪಲ್ ಪಾಯಿಂಟ್ ತಗೊಳ್ಳೋಣ. ನಿಪ್ಪಲ್ ಪಾಯಿಂಟ್ ಬಂದ್ಬಿಟ್ಟು 11.5 ಇದೆ. ಇಲ್ಲಿ ಶೋಲ್ಡರಿನ ಮಧ್ಯದಲ್ಲಿ ತಗೋಬೇಕು, ಇಲ್ಲಿ ಮಾರ್ಜಿನ್ ಬಿಟ್ಬಿಟ್ಟು ತಗೋಬೇಕು 12.5. ಮತ್ತೆ ಕಂಕ್ಳು ಪಾಯಿಂಟ್ ಇವರು ತುಂಬ ತಗೊಂಡಿದ್ದಾರೆ, ಕಂಕ್ಳು ಪಾಯಿಂಟು ತುಂಬ ಆಗಿದೆ, 6 ಇಂಚಿದೆ, 6 ಇಂಚಿದೆ. ನಾವು 7 ಇಂಚಿಗೆ ತಗೊಳ್ಳೋಣ. ಈಗ ಶೇಪನ್ನು ಕೊಡಬೇಕು. ಈ ರೀತಿ ನೀವು ಹಾಕಿದ್ರೆ ಪಟ್ಟಿ ಶೇಪು ನೀಟಾಗಿ ಬರುತ್ತೆ. ಈಗ ಫ್ರೆಂಡ್ಸ್ ಪಟ್ಟಿ ಕರೆಕ್ಟ್ ಬಂದಿದೆಯಾ ಅಂತ ನೋಡ್ಕೊಬೇಕು. ಕರೆಕ್ಟಾಗಿದೆ ಪಟ್ಟಿ. ನೀವು ಆದಷ್ಟು ತುಂಬಾ ಜನ ಮಿಸ್ಟೇಕ್ ಮಾಡೋದಿಲ್ಲ ಅಂದ್ರೆ ಪಟ್ಟಿನ ಇಲ್ಲಿ ಇಷ್ಟಕ್ಕೆ ತಗೋಬಿಡ್ತಾರೆ. ಬೆಲ್ಟ್ ಪಟ್ಟಿನ ನೀವು ಅಷ್ಟಕ್ಕೆ ತಗೊಂಡ್ರೆ ಈ ಪಾರ್ಟ್ಸು ಫ್ರಂಟಲ್ಲಿರೋ ಪಾರ್ಟ್ಸು ನೀಟಾಗಿ ಕೂರುದಿಲ್ಲ ಬ್ಲೌಸು. ನಾವು ಸ್ವಲ್ಪ ಪಟ್ಟಿನ ಕೆಳಗೆ ತಗೊಂಡು ಪಟ್ಟಿನ ಚಿಕ್ಕದಾಗೆ ಕೊಡಬೇಕು, ಆಗ ಬ್ಲೌಸು ನೀಟಾಗಿ ಕೂರುತ್ತೆ. ಈಗ ಫ್ರೆಂಡ್ಸ್ ಇಷ್ಟು ಅರ್ಥ ಆಯಿತು ಅಂತ ಅನ್ಕೊಂತೀನಿ. ಈಗ ನಾನು ಕಟಿಂಗ್ ಮಾಡ್ತೀನಿ. ಫಸ್ಟ್ ಕಟಿಂಗು ಬೆಲ್ಟ್ ಪಟ್ಟಿದಾಗಿರುತ್ತೆ. ನೀವು ಬೆಲ್ಟ್ ಪಟ್ಟಿನ ಇದೇ ಪಟ್ಟಿನ ಇನ್ನೂ 2 ಪೀಸಿಗೆ ಇಟ್ಬಿಟ್ಟು ಆರಾಮಾಗಿ ಕಟ್ ಮಾಡ್ಕೋಬೋದು. ಇದು ಕರೆಕ್ಟ್ ಆಗುತ್ತೆ ಬೆಲ್ಟ್ ಪಟ್ಟಿಗೆ. ಈಗ ಎರಡನ್ನ ಬೆಲ್ಟ್ ಪಟ್ಟಿನ ಕಟ್ ಮಾಡಿದ್ರಿ, ಮತ್ತೆ 4 ಪಾರ್ಟ್ಸನ್ನು ಕಟ್ ಮಾಡಿ, ಅಂದರೆ ಫ್ರಂಟು ಮತ್ತೆ ಬ್ಯಾಕು ಈ ರೀತಿ ಕಟ್ ಮಾಡಿ ಇಟ್ಕೊಳ್ಳಿ. ಈಗ ಇಷ್ಟು ಕಟಿಂಗ್ ಆದ ತಕ್ಷಣ ಈಗ ನೀವು ಫ್ರಂಟಲ್ಲಿ ನೋಡಿ ಫ್ರೆಂಡ್ಸ್, ನೀಟಾಗಿ ಈ ರೀತಿ ಕರುವಲ್ಲಿ ತಿರುಗಿಸ್ಬೇಕು. ಆಗ ಈ ಕರೆಕ್ಟಾಗಿ ಫ್ರಂಟಲ್ಲಿ ಕೂರುತ್ತೆ. ಈಗ ಇಲ್ಲಿ ಕಾಲು ಇಂಚು ನೆನಪಿಂದ ಕಟ್ ಮಾಡಬೇಕು, ಯಾಕಂದರೆ ಶೋಲ್ಡರ್ ಡ್ರಾಪ್ ಆಗುವಂತಹ ತುಂಬ ಪ್ರಾಬ್ಲಮ್ಮು ತುಂಬ ಜನ ಬ್ಲೌಸಲ್ಲಿ ಬರ್ತಾ ಇರುತ್ತೆ. ಈ ಕಾಲು ಇಂಚಲ್ಲಿ ಹೀಗೆ ಕಟ್ ಮಾಡಿದ್ರೆ ಯಾವುದೇ ಥರ ಶೋಲ್ಡರ್ ಡ್ರಾಪ್ ಆಗಲ್ಲ. ಈಗ ಫ್ರಂಟಲ್ಲಿ, ಈಗ ಫ್ರಂಟ್ ಪಾರ್ಟ್ ಬೇರೆ, ಬ್ಯಾಕ್ ಪಾರ್ಟ್ ಬೇರೆ ಬೇರೆ ಆಯಿತು. ಈಗ ಫ್ರಂಟಲ್ಲಿ ಎರಡೇ ಶೇಪನ್ನು ಕಟ್ ಮಾಡಬೇಕು. ಇದು ಎರಡು ಶೇಪ್ ಕಟ್ ಮಾಡುವಾಗ ಚೂರು ಈ ರೀತಿ ಹೊರಗೆ ತಂದು ಕಟ್ ಮಾಡಬೇಕು, ನೀಟಾಗಿ ಕೂರುತ್ತೆ. ಈ ಬ್ಲೌಸಲ್ಲಿ ಮುಖ್ಯವಾಗಿ ಇವ್ರು ಮಾಡಿರೋ ತಪ್ಪು ಏನಂತ ಅಂದರೆ, ಅವರು ಮುಂಭಾಗದ ಶೇಪನ್ನ ಕ್ಲೀನಾಗಿ ತೆಗ್ದಿಲ್ಲ, ಈ ರೀತಿ ತೆಗ್ದಿಲ್ಲ ಬ್ಲೌಸ್. ನೋಡಿ ಫ್ರೆಂಡ್ಸ್, ಈ ಬ್ಲೌಸಿಗೆ ಈ ಬ್ಲೌಸಿಗೆ ಎಷ್ಟು ಡಿಫ್ರೆನ್ಸ್ ಇದೆ ಅಂತೇಳಿ. ಇದು ಫ್ರಂಟಲ್ಲಿ ನೀಟಾಗಿ ಕೂರುತ್ತೆ ಈ ಬ್ಲೌಸು ಈ ರೀತಿ ಕಟಿಂಗನ್ನು ಮಾಡಿದರೆ. ಅದೇ ನೀವು ಇಲ್ಲಿ ಬಟ್ಟೆ ಉಳಿತು, ಇಲ್ಲಿ ಬಟ್ಟೆ ಉಳಿತು ಅಂದರೆ ಈ ಬಟ್ಟೆ ಎಲ್ಲೂ ಹೋಗಲ್ಲ, ವೇರ್ ಮಾಡಿದಾಗ ನೆರಿಗೆ ಆಗಿ ಹಾಗೆ ಕೂರುತ್ತೆ. ಈಗ ಫ್ರಂಟ್ ಪಾರ್ಟು ಆಯಿತು, ಬ್ಯಾಕ್ ಪಾರ್ಟಲ್ಲಿ ತೋರಿಸ್ತೀನಿ. ಬ್ಯಾಕ್ ಪಾರ್ಟಲ್ಲಿ ಈಗ ಈ ಬ್ಲೌಸಲ್ಲಿ ನನಗೆ ಬ್ಯಾಕಲ್ಲಿ ಏನು ಮಿಸ್ಟೇಕ್ ಆಗಿದೆ ಅಂತ ಹೇಳ್ಬಿಟ್ಟು, ಈ ಬ್ಲೌಸಿನ ಡೀಪು ಕರೆಕ್ಟ್ ಇದೆ ಫ್ರೆಂಡ್ಸ್, ಡೀಪು ನನಗೆ ಕರೆಕ್ಟ್ ಇದೆ, ಆದರೆ 10 ಇಂಚು ಡೀಪ್ ಇದೆ. 10 ಇಂಚು ಡೀಪ್ ಇಟ್ಟಾಗ ಇಲ್ಲಿ 2.5 ತಗೊಳ್ಳೋಣ, ಅಂದರೆ ಬ್ಯಾಕಲ್ಲಿ ಕೆಳಗೆ ಮತ್ತೆ ಮೇಲೆ ಎರಡು ಕಾಲೇ ಇರಬೇಕು. ಯಾಕಂದರೆ ಇಲ್ಲಿ ನಾವು ಯಾವುದೇ ರೀತಿ ಜಾಸ್ತಿ ಮಾಡ್ಕೊಬಾರ್ದು, ಜಾಸ್ತಿ ಮಾಡಿದ್ವಿ ಅಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಈಗ ಒಂದು ಬಾಕ್ಸನ್ನು ಹಾಕಾಯ್ತು. ಈಗ ನಾವು ರೌಂಡ್ ಈ ಶೇಪನ್ನು ಕೊಡ್ತೀನಿ. ಈ ಶೇಪನ್ನು ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಶೇಪ್ ಅಂತೂ.
ಈಗ ಬ್ಯಾಕ್ ಕಟ್ಟಿಂಗ್ ಆಯಿತು, ಮುಂಭಾಗದ ಕಟ್ಟಿಂಗ್ ಆಯಿತು. ಇದೇ ಬೆಲ್ಟ್ ಪಟ್ಟಿಗೆ ಇನ್ನು ಎರಡು ಸೇರಿಸ್ಕೊಳ್ಳಿ. ಮತ್ತು ಈಗ ಟಕ್ಸ್ ನೋಡಿ ಫ್ರೆಂಡ್ಸ್, ಇದು ಕೆಲವರು ತುಂಬ ಪಟ್ಟಿ ಹಾಕುವಾಗ ಇಷ್ಟು ಹಾಕಿದಾಗ ಇದು ತುಂಬ ಚಿಕ್ಕದಾಗತ್ತೆ. ಆಗ ಪಟ್ಟಿ ಅನ್ನೋದು ಬ್ರಸ್ಟ್ ಮೇಲೆ ಬಂದು ಕೂರುತ್ತೆ. ಈ ಪಟ್ಟಿ ಹೀಗೆ ಬ್ರಸ್ಟ್ ಮೇಲೆ ಬಂದು ಕೂತಾಗ ಬ್ಲೌಸು ಯಾವುದೇ ರೀತಿ ಸರಿಯಾಗಲ್ಲ. ಪಟ್ಟಿ ಅನ್ನೋದು ಬ್ರಸ್ಟಿಗಿಂತ ಕೆಳಗಿರಬೇಕು, ಆಗ ಬ್ಲೌಸು ನೀಟಾಗಿ ಕೂರತ್ತೆ. ಈಗ ಫಸ್ಟು ನೀವು ಟಕ್ಸ್ ಹಿಡಿಯುವಾಗ ಈ ರೀತಿ ಮಡ್ಚ್ಕೊಳ್ಳಿ, ಇಲ್ಲೊಂದು ಕಚ್ ಹಾಕಿ, ಈಗ ಇಲ್ಲೊಂದು ಕಚ್ ಹಾಕಿ, ಈಗ ಇಲ್ಲೊಂದು ಕಚ್ ಹಾಕಿ, ಈಗ ಇಲ್ಲಿಂದ 2 ಇಂಚಿಗೆ ಈ ಕಡೆ ಅರ್ಧ, ಈ ಕಡೆ ಅರ್ಧ, ಮತ್ತೆ ಇಲ್ಲಿಂದ 2ಕ್ಕೆ, ಇಲ್ಲಿಂದ 2ಕ್ಕೆ, ಮತ್ತೆ ಈ ಟಕ್ಸಿಂದ 2 ಇಂಚಿಗೆ. ಈ ರೀತಿ ನಾವು ಈ ಟಕ್ಸ್ ಪಾಯಿಂಟ್ ಹಾಕಿದ್ದು ಸರ್ಕಲ್ ಅಲ್ಲಿ ಬಂದಿರಬೇಕು. ಇದು ಸರ್ಕಲ್ ಅಲ್ಲಿ ಬಂದಿಲ್ಲ, ಇಲ್ಲೆಲ್ಲ ಬಂದಿತ್ತು ಅಂತಂದ್ರೆ ಇದು ಸರಿಯಾಗಿ ಬ್ಲೌಸು ಕೂರೋದಿಲ್ಲ. ಈ ಬ್ಲೌಸಲ್ಲಿ ಕರೆಕ್ಟ್ ಇದೆ. ಈ ಬ್ಲೌಸಲ್ಲಿ ಏನು ಅಂತಂದ್ರೆ ಪಟ್ಟಿ ಶೇಪು ಸರಿಯಾಗಿ ಬಂದಿಲ್ಲ. ಇಲ್ಲಿ ಸರಿಯಾಗಿ ಸ್ವಲ್ಪ ಕೆಳಗೆ ಬರಬೇಕಿತ್ತು, ಇಲ್ಲಿ ಸ್ವಲ್ಪ ಈ ರೀತಿ ಕೆಳಗೆ ಬಂದಿದ್ರೆ ಕರೆಕ್ಟಾಗಿ ಬ್ಲೌಸು ಸರಿಯಾಗಿ ಕೂರುತ್ತಿತ್ತು. ಇಲ್ಲಿ ಮೇಯ್ನ್ ಆಗಿ ಈ ಬ್ಲೌಸಲ್ಲಿ ಏನು ತಪ್ಪಾಗಿದೆ ಅಂದರೆ ಫ್ರಂಟ್ ಪಾರ್ಟ್ ಅವರು ಸ್ಟಿಚ್ ಮಾಡಿರೋದೇ ತುಂಬ ತಪ್ಪಾಗಿರೋದು. ಹಾಗಾಗಿ ಈ ಬ್ಲೌಸು ಕರೆಕ್ಟಾಗಿ ಕೂರಲ್ಲ. ಈ ರೀತಿ ಟಕ್ಸನ್ನು ಹಾಕಿ ನೀವು ಇದೇ ಇಲ್ಲಿ ಬರಬೇಕು ಅಂತ ಅಂದರೆ ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನಾನು ಇದೆರಡು ಪೀಸನ್ನು ಕಟ್ ಮಾಡಿಬಿಟ್ಟು ಟಕ್ಸ್ ಹಿಡಿಯಲ್ಲ, ಇದೆರಡು ಹೀಗೆ ಇಟ್ಕೊಂಡು ಟಕ್ಸ್ ಹಿಡಿತೀನಿ. ಯಾಕಂದರೆ ಬಿಗಿನರ್ಸ್ ಏನಾದರೂ ಕಲಿತಾ ಇದ್ದರೆ ಇದು ಉಲ್ಟಾ ಮಾಡಿಬಿಡ್ತಾರೆ, ಕಟ್ ಮಾಡ್ಕೊಂಡ್ಬಿಟ್ರೆ ಇದು ಟಕ್ಸ್ ಪಾಯಿಂಟ್ ಹಿಡಿಯುವಾಗ ಉಲ್ಟಾ ಮಾಡ್ತಾರೆ. ನೀವು ಇದನ್ನ ಕಟ್ ಮಾಡಬೇಡಿ ಫ್ರೆಂಡ್ಸ್. ಇದನ್ನ ಹೇಗಂತಂದ್ರೆ ಹೀಗೇನೆ ಟಕ್ಸನ್ನ ಹಿಡಿದ್ಬಿಟ್ಟು ಲಾಸ್ಟಿಗೆ ಹೀಗೆ ಜೋಡಿಸ್ಕೊಂಡು ಕಟ್ ಮಾಡಿ, ನಂತರ ಬೆಲ್ಟ್ ಪಟ್ಟಿ ಎಲ್ಲ ಮಾಡ್ಕೊಳ್ಳಿ. ಈಗ ಫ್ರೆಂಡ್ಸ್, ಈ ಬ್ಲೌಸಲ್ಲಿ ಎಷ್ಟು ತಪ್ಪಾಗಿತ್ತು ಅಷ್ಟು ನಾನು ಕಟ್ಟಿಂಗಲ್ಲಿ ಸರಿ ಮಾಡಿದ್ದೀನಿ. ಬ್ಯಾಕಲ್ಲಿ ಸ್ವಲ್ಪ ಪರವಾಗಿಲ್ಲ ಫ್ರೆಂಡ್ಸ್, ಆದರೂ ಬ್ಯಾಕಲ್ಲಿ ಇಷ್ಟು ಬಟ್ಟೆ ಹೋಗಬೇಕಿತ್ತು, ಇದು ರಿಂಕಲ್ಸ್ ಬರುತ್ತೆ. ಫ್ರಂಟಲ್ಲಿ ಮೇಯ್ನಾಗಿ ಈ ಬ್ಲೌಸಲ್ಲಿ ಫ್ರಂಟಲ್ಲಿ ತಪ್ಪಿದೆ. ನೀವು ಬ್ಲೌಸ್ ಸ್ಟಿಚ್ ಮಾಡುವಾಗ ಮೇಯ್ನಾಗಿ ಇಲ್ಲಿ ನೀವು ಜಾಸ್ತಿ ಈ ಗುಂಡಿಪಟ್ಟಿ ಕಾಜಾಪಟ್ಟಿ ಲೆಂತ್ ತಗೊಂಡ್ರೂ ಸಹ ಇಲ್ಲಿ ಸ್ವಲ್ಪ ಅಗ್ಲ ಕೊಡಿ ಫ್ರೆಂಡ್ಸ್. ದಪ್ಪ ಇರೋರಿಗೆ ತುಂಬ ಅಂದರೆ ಫಿಟ್ಟಿಂಗ್ ಕೂರಲ್ಲ ಬ್ಲೌಸು ಅಂದರೆ ಇದೇ ಮೇಯ್ನ್ ಕಾರಣ ಆಗಿರುತ್ತೆ. ಮತ್ತು ಬ್ರೆಸ್ಟ್ ಟಕ್ಸ್ ಹಿಡಿಯೋದು ಸಹ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಹಾರ್ಮೋನ್ ಶೇಪ್ ತೆಗೆಯೋದು ಸಹ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೀವು ತಪ್ಪಿಲ್ದೇನೆ ಇದು ನಿಮಗೆ ಗೊತ್ತಿರಲ್ಲ ಫ್ರೆಂಡ್ಸ್, ನೀವು ಹಾಗೇನೆ ಸ್ಟಿಚ್ ಮಾಡ್ತಾ ಇರ್ತೀರಾ. ಆದರೆ ಬ್ಲೌಸು ಪದೇ ಪದೇ ಆಲ್ಟ್ರ್ ಅಂತ ಬಂದಾಗ ನಾನು ಏನು ತಪ್ಪು ಮಾಡಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಗೊತ್ತಾಗ್ತಾ ಇರಲ್ಲ. ನೀವು ನೋಡಿ ಈ ಥರ ಚಿಕ್ಕ ಪುಟ್ಟ ಪಾಯಿಂಟು ನೆನ್ಪಿಟ್ಕೊಂಡ್ರೆ ನೀವು ಬ್ಲೌಸನ್ನು ತುಂಬ ನೀಟಾಗಿ ಸ್ಟಿಚ್ ಮಾಡ್ಬೋದು. ಮತ್ತು ಫ್ರೆಂಡ್ಸ್, ಬ್ಲೌಸು ಮತ್ತೆ ನೀಟಾಗಿ ಕೂಡಬೇಕು ಅಂದರೆ ಸ್ಲೀವ್ ಶೇಪು ತೆಗೆಯೋದು, ಸ್ಲೀವ್ ಶೇಪನ್ನು ತೆಗೆಯೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರೆಂಡ್ಸ್. ನಾನಿವತ್ತು ಈ ಬ್ಲೌಸಲ್ಲಿ ಏನೆಲ್ಲ ತಪ್ಪಾಗಿತ್ತು, ಹೇಗೆ ಕಟ್ ಮಾಡೋದು ಅಂತ ಹೇಳಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಬ್ಲೌಸನ್ನು ಸ್ಟಿಚ್ ಮಾಡಿ ತೋರಿಸ್ತೀನಿ. ಈ ನೆಕ್ಸ್ಟ್ ವಿಡಿಯೋನ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಯಾಕಂದರೆ ಈ ಬ್ಲೌಸನ್ನು ಸ್ಟಿಚ್ ಮಾಡಿಬಿಟ್ಟು ನಾನು ವೇರ್ ಮಾಡಿ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಮತ್ತು ಬ್ಲೌಸ್ ಇಟ್ಟಾಗ ಈ ರೀತಿ ಗ್ಯಾಪ್ ಬರೋದು, ಈ ರೀತಿ ಗ್ಯಾಪ್ ಬರಬಾರ್ದು ಫ್ರೆಂಡ್ಸ್. ಈ ರೀತಿ ಹೀಗೆ ಬಂದಾಗ ಬ್ಲೌಸು ನೀಟಾಗಿ ಕೂರುತ್ತೆ ನೋಡಿ. ನೀವು ಡೀಪ್ ಬೇಕಾದರೆ ಇಷ್ಟೇ ಇಟ್ಕೊಂಡ್ರೂ ಪರವಾಗಿಲ್ಲ, ಸ್ವಲ್ಪ ಅಗ್ಲವಾಗಿ ತಕ್ಕೊಳ್ಳಿ. ಮತ್ತು ಗ್ಯಾಪ್ ಬರ್ದಿರೋ ಹಾಗೆ ಹೇಗೆ ಸ್ಟಿಚ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನೀಟಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸ್ಟಿಚಿಂಗ್ ವಿಡಿಯೋ ಇರುತ್ತೆ, ಇದೇ ಬ್ಲೌಸಿಗೆ ಸ್ಟಿಚಿಂಗ್ ವಿಡಿಯೋ ಇರುತ್ತೆ. ಯಾರಿಗೆಲ್ಲ ಸ್ಟಿಚಿಂಗ್ ವಿಡಿಯೋ ಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಈ ಕಟ್ಟಿಂಗ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತಾ? ಆದರೆ ನಂಗೊಂದು ಲೈಕ್ ಕೊಡಿ. ಮತ್ತು ಸ್ಟಿಚಿಂಗ್ ಮಾಡೋದಕ್ಕೂ ನನಗೆ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ. ನಾನು ಈ ಬ್ಲೌಸನ್ನು ಹಾಗೆ ಇಟ್ಟಿರ್ತೀನಿ, ಸ್ಟಿಚಿಂಗ್ ಮಾಡೋದು ಸಹ ಹೇಳ್ಕೊಡ್ತೀನಿ. ಸರಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಕಟಿಂಗ್ ವಿಡಿಯೋ ಇತ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಿಚಿಂಗ್ ವಿಡಿಯೋ ಬರುತ್ತೆ. ತುಂಬ ನೀಟಾಗಿ ಹೇಗೆ ತಪ್ಪಿಲ್ದ ಹಾಗೇನೆ ಸ್ಟಿಚ್ ಮಾಡಬೇಕು ಅಂತೇಳಿ ತುಂಬ ಇಂಪಾರ್ಟೆಂಟ್ ಪಾಯಿಂಟನ್ನು ಹೇಳ್ಕೊಡ್ತೀನಿ. ಯಾರೂ ಮಿಸ್ ಮಾಡದೆ ನೋಡಿ. ಈ ವಿಡಿಯೋ ನನಗೆ ಈ ವಿಡಿಯೋ ನೋಡಿದ ಎಲ್ಲರೂ ನನಗೆ ಕಮೆಂಟ್ ಮಾಡಬೇಕು, ನೆಕ್ಸ್ಟ್ ಸ್ಟಿಚಿಂಗ್ ವಿಡಿಯೋ ಬೇಕಾ ಅಂತ ಹೇಳ್ಬಿಟ್ಟು. ತುಂಬ ಬಿಗಿನರ್ಸರಿಗಂತೂ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಬ್ಲೌಸ್ ಸ್ಟಿಚ್ ಮಾಡ್ತಾ ಇರ್ತೀರ, ತಪ್ಪುಗಳಾಗ್ತಾ ಇರುತ್ತೆ, ಅದು ಯಾಕೆ ತಪ್ಪಾಯಿತು ಅಂತೇಳಿ ನಿಮಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ನೀವು ಈ ಸ್ಟಿಚಿಂಗ್ ವಿಡಿಯೋ ನೋಡಲೇಬೇಕು, ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಇರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಟಿಚಿಂಗ್ ಮಾಡ್ತೀನಿ ಫ್ರೆಂಡ್ಸ್. ಅದಕ್ಕೆ ನೀವೆಲ್ಲ ತುಂಬ ಲೈಕನ್ನು ಕೊಡಬೇಕು ಮತ್ತು ಕಮೆಂಟನ್ನು ಮಾಡಬೇಕು. ಅದನ್ನು ನೋಡಿ ನಾನು ಖುಷಿಯಾಗಿ ನಾಳೆ ಈ ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ. ಸ್ಟಿಚ್ ಮಾಡುವಾಗ ತುಂಬ ಯಾರೂ ಹೇಳ್ಕೊಡದೇ ಇರೋಂತಹ ಸೀಕ್ರೆಟ್ಸ್ ಎಲ್ಲ ನಾನು ಈ ಬ್ಲೌಸ್ ಸ್ಟಿಚಿಂಗ್ ಮಾಡುವಾಗ ಹೇಳ್ಕೊಡ್ತೀನಿ. ಮತ್ತು ವೇರ್ ಮಾಡಿ ಹೇಗಾಗಿದೆ ಅಂತಲೂ ತೋರಿಸ್ತೀನಿ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ bye friends, take care, bye bye.